ಸರ್, ಹಾಗಿದ್ರೆ ಇವಾಗ ನನ್ನ ಹತ್ರ ಒಂದು ಸೈಟ್ ಇದೆ, ನಾನು ಮನೆ ಕಟ್ಟಿಸ್ಬೇಕು ಅಂತ ಅನ್ಕೊಂಡಿದೀನಿ ಅಂತ ಅನ್ಕೊಂಡ್ರೆ ನಿಮ್ಮನ್ನ ನಾವು ಮೊರೆ ಹೋದ್ರೆ ನೀವು ಯಾವ ರೀತಿಯ ಒಂದು ಪ್ರೋಸೆಸ್ ಅಲ್ಲಿ ಸ್ಟಾರ್ಟ್ ಮಾಡ್ತೀರಾ?
ಫಸ್ಟ್ ಮೇಡಮ್, ನೀವು ನಮ್ಮ ಸೈಟ್ ತಗೊಂಬಂದಾಗ ನಿಮ್ದು ಡೈಮೆನ್ಷನ್ಸ್ ಏನಿದೆ, ರೋಡ್ ಯಾವ ಕಡೆಗಿದೆ, ಯಾವ ಥರ ಅಂದರೆ ಟೆರೈನಲ್ಲಿ ನಿಮ್ಮ ಮನೆ ಇದೆ, ಎಲ್ಲಿ ಬರುತ್ತೆ, ಅದು ಕೂಡ ಇಂಪಾರ್ಟೆಂಟ್. ನಾವು ಮಂಗಳೂರಿಗೆ ಬೇರೆ ಥರ ಮಾಡಬೇಕು, ಬೆಂಗಳೂರಿಗೆ ಬೇರೆ ಥರ ಮಾಡಬೇಕು. Depending on geo location design will change.
Okay.
Sun path change ಆಗುತ್ತೆ, ಬೇರೆ ಎಷ್ಟೊಂದು ಫ್ಯಾಕ್ಟರ್ಸ್ ಇದೆ, ಅವೆಲ್ಲವೂ ಚೇಂಜ್ ಆಗುತ್ತೆ. ಅದನ್ನ ನಾವು ಡೀಪಾಗಿ ಸ್ಟಡಿ ಮಾಡಾದ್ಮೇಲೆ ನೆಕ್ಸ್ಟ್ ನಾವು ರಫ್ ಬಡ್ಜೆಟ್ ಕೊಡಕ್ಕೆ ಅವ್ರಿಗೆ ಟ್ರೈ ಮಾಡ್ತೀವಿ. ಈಗ ಒಂದು ಇನ್ನೊಂದು ಮಿತ್ತೇನಾಗಿದೆ ಅಂದರೆ, ತಮ್ಮಲ್ಲಿರೋ ಬಡ್ಜೆಟ್ ಎಲ್ಲ ಕನ್ಸ್ಟ್ರಕ್ಷನ್ಗೂ ಮಾತ್ರ ಹಾಕ್ಬಿಡ್ತಾರೆ ಕೆಲವರು, ಆರ್ಕಿಟೆಕ್ಚರ್ ಕನ್ಸ್ಟ್ರಕ್ಷನ್ ಅಲ್ಲೇ ನಿಲ್ಲಿಸ್ತಾರೆ. ಬಟ್ ಡೆಕೋರು, ಇಂಟೀರಿಯರ್ ಡಿಸೈನಿಂಗ್ ಸರ್ವಿಸು, ಈಗ ಹೊರಾಂಗಣ ಎಷ್ಟೇ ಅದ್ಭುತವಾಗಿದ್ರು ಒಳಾಂಗಣನೂ ಅಷ್ಟೇ ಚೆನ್ನಾಗಿರ್ಬೇಕು.
Correct.
ನಾವೆಲ್ಲ ಮಾಡಿ ಒಳಗಡೆ ರೆಡಿ ಮಾಡಿಲ್ಲ ಅಂದ್ರೆ ಆ ಪರಿಪೂರ್ಣತೆ ಬರೋದಿಲ್ಲ ಬಿಲ್ಡಿಂಗಿಗೆ.
ಹ್ಮ್ ಹ್ಮ್
ಇದನ್ನ ನಾವು ಇಟ್ಕೊಂಡು ಏನ್ ಮಾಡ್ತೀವಿ, ಬಡ್ಜೆಟ್ ಅಲೋಕೇಶನ್ ಮಾಡ್ತೀವಿ.
ಹ್ಮ್
ಫಾರ್ ಎಕ್ಸಾಂಪಲ್, ನಿಮ್ಮ ಹತ್ರ ಒಂದು ತರ್ಟಿ ಫಾರ್ಟಿ ಸೈಟ್ ಇತ್ತು ಅಂತಂದ್ರೆ thousand two hundred square feet built up area, ನಿಮ್ಗೆ ಎಷ್ಟು ಫ್ಲೋರ್ ಬೇಕು, ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ, ನಾವು ಅದೆಲ್ಲ ಇನ್ಫಾರ್ಮೇಶನ್ ನಮಗೆ ಬೇಕು.
ಹ್ಮ್
ಮನೆ ಕಟ್ಸೋದು ಇವತ್ತಿನ ಮಾತ್ರಕ್ಕಲ್ಲ, ಮುಂದಿನ ಜನ್ರೇಷನ್ ಕೂಡ ಹೌದು.
ಓಕೆ, True, correct.
ಆ, ನಮ್ದು R C C frame structure design ಮಾಡೋದು ಸಿಕ್ಸ್ಟಿ ತ್ರೀ ಇಯರ್ಸ್ಗೆ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಕೋಡ್ ಪ್ರಕಾರ.
ಹ್ಮ್ ಓ ಓಕೆ.
ಅಂದ್ರೆ ಆ ಎನ್ವಿಷನ್ ಇಟ್ಕೊಂಡು ನಾವು ಮಾಡಿದಾಗ ಈ ತರ ಈ ತರ ಏನಿದೆ ಅಂದಾಗ ನಾನು ಫ್ಯೂಚರ್ ಕೂಡ ಥಿಂಕ್ ಮಾಡ್ತೀನಿ, ನೀವು ಮುಂದೆ ಅದಕ್ಕೆ ಕಟ್ತೀರಾ ಅಂತ.
ಹ್ಮ್ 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 ಹ್ಮ್
ಇದೆಲ್ಲ ನಾವು ಚಾರ್ಟ್ ಔಟ್ ಮಾಡಿದ ನಂತರ ನಿಮಗೆ ಸೂಟ್ ಆಗೋಂತಹ ಬಡ್ಜೆಟ್ನ ನಾವು ಅಲೋಕೇಟ್ ಮಾಡ್ತಾ ಹೋಗ್ತೀವಿ.
ಹ್ಮ್ ಹ್ಮ್
ನೋಡಿ, ಅಪ್ರೂವಲ್ಸಿಗೆ ಇಷ್ಟ ಆಗುತ್ತೆ. ಇದರಲ್ಲಿ ಹೇಳಿದ್ನಲ್ಲ, B W S S P, B B M P charges ಇರುತ್ತೆ, ಮತ್ತೆ ನೀವು ಟೆಂಪ್ರವರಿ ಕರೆಂಟ್ ತಗೋಬೇಕು, ಮತ್ತೆ ಎಲ್ಲ ಆದ ನಂತರ ನೀವು ವಾಟರ್ ಕೂಡ ತಗೋಬೇಕು ಬಿ ಡಬ್ಲ್ಯೂ ಎಸ್ ಎಸ್ ಬಿ ಇಂದ.
ಹ್ಮ್
ಇದೊಂದಿರುತ್ತೆ. ನಾವು ಇದಕ್ಕೆ ಏನು ಚಾರ್ಜಸ್ ಅಂತ ಹೇಳ್ತೀವಿ, ಸೈಟ್ ಕ್ಲೀನ್ ಆಗಿದೆಯಾ ಅಂತೆಲ್ಲ ನೋಡಿ ಅದಕ್ಕೊಂದು ಜಿಯೋಲಜಿ ರಿಪೋರ್ಟ್ ತಗೋಬೇಕಾಗತ್ತೆ. ಅಂದ್ರೆ ಮಣ್ಣಿನ ದೃಢತೆ ಏನಿದೆ.
ಹ್ಮ್ ಓ ಓಕೆ.
ಎಲ್ಲ ಗ- ಮಣ್ಣಿಗೂ ಒಂದೇ ತರ ಇರೋದಿಲ್ಲ, ಕೆಲವೊಂದು ಕಮ್ಮಣ್ಣು ಇರುತ್ತೆ, ಬೇರೆ ತರ ಎಸ್ ಬಿ ಸಿ ಅಂತೀವಿ, ಸಾಯಿಲ್ ಬೇರಿಂಗ್ ಕೆಪಾಸಿಟಿ ಅನ್ನೋದು ಚೆಕ್ ಮಾಡಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಇದ್ರ ನಂತರ ನಿಮಗೆ ರಫ್ ಆಗಿ ನಾವು ಒಂದು ಫ್ಲೋರ್ ಪ್ಲಾನ್ ಕೊಡ್ತೀವಿ.
ಓಕೆ.
ಫ್ಲೋರ್ ಪ್ಲಾನ್ ಅಂದ್ರೆ ಏನು, ಯಾವ ಯಾವ ಫ್ಲೋರಲ್ಲಿ ಏನೇನು ಬರ್ಬೋದು, ಆ, ನಿಮ್ದು ಒನ್ ಬಿ ಎಚ್ ಕೆ ಮನೆ ಬರುತ್ತಾ, ಟು ಬಿ ಎಚ್ ಕೆ ಮನೆ ಬರುತ್ತಾ, ಯಾವ ರೀತಿ ಬರ್ಬೋದು, ಫ್ಯೂಚರ್ಗೆ ಏನೇನು ಬರ್ಬೋದು ಅಂತ ಒಂದು ತಗೋತೀವಿ.
ಹ್ಮ್ ಹ್ಮ್
ಈ ಕಡೆ ನಮಗೆ ಟು ಡಿ ಪ್ಲಾನ್ ರೆಡಿ ಇರುತ್ತೆ, ಈ ಕಡೆಯಿಂದ ನಮಗೆ ಏನು ಸಾಯಿಲ್ ಸ್ಯಾಂಪ್ಲಿಂಗ್ ರೆಡಿ ಇದ್ದಾಗ ನೆಕ್ಸ್ಟ್ ಸ್ಟ್ರಕ್ಚರಲ್ ಸಬ್ ಮಾಡ್ತೀವಿ.
ಓ ಹ್ಮ್ ಹ್ಮ್ ಹ್ಮ್
ಒನ್ಸ್ ಬಡ್ಜೆಟ್ ಎಲ್ಲ ಫ್ರೀಸ್ ಆಗಿದ್ದ ನಂತರ ಇದೆಲ್ಲವೂ ಪ್ರೊಸೆಸ್ ತಾನಾಗ್ ತಾನೇ ಆಗ್ತಾ ಇರುತ್ತೆ. ಈ ಸ್ಟ್ರಕ್ಚರಲ್ ಆದ್ಮೇಲೆ ನಿಮಗೆ ಕಾಸ್ಟಿಂಗ್ ಬರುತ್ತೆ, ಯಾಕೆಂದ್ರೆ ಅದ್ರ ಪ್ರಕಾರ ನಮ್ದು ಕಾಸ್ಟಿಂಗ್ ಇರುತ್ತೆ.
ಹ್ಮ್ ಓಕೆ.
ನಿಮ್ಗೆ ಮೆಟೀರಿಯಲ್ ಎಕ್ಸ್ಪ್ಲನೇಷನ್ ಕೊಡ್ತೀವಿ.
ಹ್ಮ್
ನೀವು ಕೇಳಿರ್ಬೋದು, ನಮ್ಮ ಮನೆಗೆ ಮೆಟ್ ಮಾರ್ಬಲ್ ಇದೆ, ನಿಮ್ಮ ಮನೆಗೆ ಟೈಲ್ ಇದೆ, ಟೈಲು ಮಾರ್ಬಲ್ಗೂ ಏನು ವ್ಯತ್ಯಾಸ, ಗ್ರನೈಟು ಟೈಲ್ಗೂ ಏನು ವ್ಯತ್ಯಾಸ, ಇದನ್ನೆಲ್ಲ ನಾವು ಎಕ್ಸ್ಪ್ಲೇನ್ ಮಾಡಿ ಒಂದು ಮೆಟೀರಿಯಲ್ ಲಿಸ್ಟ್ ಅಂತ ನಾವು ಮಾಡ್ಕೋತೀವಿ.
ಹೌದು. ಹ್ಮ್ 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 okay.
ಇದನ್ನ bill Of quantities, quantities ಜೊತೆಗೆ ಏನ್ ಮೆಟೀರಿಯಲ್ ಸ್ಪೆಸಿಫಿಕೇಶನ್ ನಾವು ಫಿಕ್ಸ್ ಮಾಡ್ತೀವಿ.
hmm ಹ್ಮ್
ಇದಾಗಿದ ನಂತರ ನಮ್ದು ನೆಕ್ಸ್ಟ್ ಕನ್ಸ್ಟ್ರಕ್ಷನ್ ಪ್ರೊಸೆಸ್ ಆಗುತ್ತೆ. ಇದಕ್ಕೂ ಮುಂಚೆ ನಾವು ಬೋರ್ವೆಲ್ ಏನಾನ ಹಾಕಿಸ್ಬೇಕಾ, ರೈನ್ ವಾಟರ್ ಹಾರ್ವೆಸ್ಟಿಂಗ್, ಇದು ಬಹಳ ಮುಖ್ಯ.
ಹ್ಮ್ ಹ್ಮ್
ಈಗಿನ ಕಾಲದಲ್ಲಿ ನಾವು ಎಷ್ಟು ಭೂಮಿಯಿಂದ ತೆಗಿತೀವೋ ಅಷ್ಟೇ ಭೂಮಿ ತಾಯಿಗೆ ಕೊಡಬೇಕು.
ಅಂದ್ರೆ ಮಳೆ ನೀರು ಕೊಯ್ಲು ಅಂತ ಹೇಳ್ತೀವಲ್ಲ, ಅದನ್ನು ಕೂಡ ನಾವು ಮಾಡಿಸ್ಲೇಬೇಕಾಗುತ್ತೆ. ಇದಕ್ಕೂ ನಾವು ಯಾವ ರೀತಿ ಪ್ಲಾನ್ ಮಾಡಬೇಕು, ಫುಟಿಂಗ್ ಮಧ್ಯೆ ಯಾವ ರೀತಿ ಬರಬೇಕು, ನಿಮ್ಗೆ ಸಂಪ್ ಎಷ್ಟಿರಬೇಕು, ಲಾಟ್ ಆಫ್ ಪ್ಲಾನಿಂಗ್ ಇದೆ ಇದರಲ್ಲಿ. ಇದು ಕನ್ಸ್ಟ್ರಕ್ಷನ್. ಆಮೇಲೆ ಇದಾದ್ಮೇಲೆ ಕನ್ಸ್ಟ್ರಕ್ಷನ್ ಬರ್ತೀವಿ. ಎಲ್ಲ ಅಪ್ರೂವಲ್ಸ್ ಬಂತು, ಬೋರ್ವೆಲ್ ಆಯ್ತು, ಇದೆಲ್ಲ ಆದ್ಮೇಲೆ ಕನ್ಸ್ಟ್ರಕ್ಷನ್ ಬರ್ತೀವಿ. ಪ್ರತಿಯೊಂದು ಬಿಲ್ಡಿಂಗು ಸ್ಟ್ರಕ್ಚರಲ್ ಡಿಸೈನ್ ಆಗಬೇಕು. ವಿತೌಟ್ ಎ ಸ್ಟ್ರಕ್ಚರಲ್ ಡಿಸೈನ್ ಮಾಡಬಾರ್ದು. ಆ ಮನೆಗೆ ಮಾಡಿದ ತರ ಈ ಮನೆಗೆ ಮಾಡಬಾರ್ದು. ಇದರಲ್ಲೇ column, beams, structural design separate ಇರುತ್ತೆ. ಇದಾದ್ಮೇಲೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗುತ್ತೆ. ಮುಗ್ದಿದ ನಂತರ ನಮಗೆ ಇಂಟೀರಿಯರ್ಸ್ ಎಲ್ಲಿ ಯಾವ ರೀತಿ ಬೇಕು, ಕೀಪಿಂಗ್ ಇಂಟೀರಿಯರ್ ಪರ್ಸ್ಪೆಕ್ಟಿವ್ ನಾವು ಇಟ್ಕೊಂಡೆ ಡಿಸೈನ್ ಮಾಡಿರ್ತೀವಿ. ಎಲ್ಲ ಆದ್ಮೇಲೆ ವಾರ್ಡ್ರೋಬ್ ಇಲ್ಲಿ, ಸೋಫಾ ಇಲ್ಲಿ ಅನ್ಬಾರ್ದು. ನಾನು ಸೋಫಾ ಕೂತಿದ್ರೆ ಇಲ್ಲಿ ಎಲೆಕ್ಟ್ರಿಕ್ ಪಾಯಿಂಟ್ ಬರಂಗೆ ಸಿವಿಲ್ ಅಲ್ಲಿ ವರ್ಕ್ ಮಾಡಿರ್ತೀವಿ.
ಓಕೆ ಓಕೆ
ನಾವು ಇಂಟೀರಿಯರ್ ಇಟ್ಕೊಂಡೇ ಡಿಸೈನ್ ಮಾಡ್ತೀವಿ. ಮತ್ತೆ ಇಂಟೀರಿಯರ್ ಬರುತ್ತೆ. ಅದಾಗಿದ ನಂತರ ನೀವೇ ನೋಡಿರ್ತೀರ, ಒಂದು ಪಾಟ್ ಇಡೋಣ, ಒಂದು ಕರ್ಟೈನ್ ಹಾಕೋಣ, ಇದನ್ನ ನಾವು ಡೆಕೋರ್ಸ್ ಅಂತ ಹೇಳ್ತೀವಿ. ಒಂದು ಒಳ್ಳೆ ಅದ್ಭುತವಾಗಿರೋ ಲೈಟ್ ಇಡೋಣ.
Okay.
ಇದೆಲ್ಲ ನಿಮ್ಗೆ ಕೇಕ್ ಮೇಲೆ ಚೆರಿ ಇಡೋ ತರ ಆ, ಎಲ್ಲ ಆಗುತ್ತೆ.
ಹಾ
ಇದೆಲ್ಲ ಸಂಪೂರ್ಣ ಆದ್ಮೇಲಿಂದ ನಿಮ್ಗೆ ಕೊಡ್ತೀವಿ. ಇದಾದ್ಮೇಲೂ ಪೋಸ್ಟ್ ಸರ್ವಿಸು ಇಂಪಾರ್ಟೆಂಟ್.
ಹ್ಮ್
ಈಗ ಮಾಡಿ ಕತ್ ಕುತ್ಕೊಂಡ್ಬಿಟ್ವಿ ಅಂತ ಆಗಲ್ಲ. ಸಣ್ಣ ಪುಟ್ಟದೇನೋ ಬರುತ್ತೆ, ನಿಮ್ಗೆ ಯಾವುದೋ ಒಂದು ಪ್ಲಂಬರ್ ಅವಶ್ಯಕತೆ ಇರುತ್ತೆ. ಅದು ಕೂಡ ನಮ್ಮಲ್ಲಿ ಖಂಡಿತ ಮಾಡ್ಕೊಡ್ತೀವಿ. ನಮ್ಮ ತಾಯಿ ಒಂದೇ ಹೇಳೋದು, ನೀವು ಏನೇ ಮಾಡ್ಕೊಟ್ಬಿಟ್ಟು ಹೊಟ್ಟೋದಿದ್ರೆ ಇದನ್ನ ಮೇಂಟೈನ್ ಮಾಡೋರು ಯಾರು? ಮೇಂಟೆನೆನ್ಸ್ ನ ಮನ್ಸಲ್ಲಿ ಇಟ್ಕೊಂಡ್ ಮಾಡಿ, ನೀವು ಯಾವ್ದೇ ಕಸ್ಟಮರ್ ಬಂದ್ರು ಸಪೋರ್ಟ್ ಮಾಡಿ ಅಂತ ನಾನು ಓದಕ್ ಮುಂಚೆನೆ ಹೇಳಿದ್ರು. ಇವತ್ತಿಗೂ ಅದು ನನ್ ಕಾಡುತ್ತೆ. ಯಾವ್ದೇ ನಮ್ಮ ಮನೇಲೇ ಆಗ್ಲಿ, ಒಂದ್ ಫ್ಯಾನ್ ರಿಪೇರಿ ಆದ್ರೆ ನಾನು ಯಾರು ಕಾಲ್ ಮಾಡೋದು ಗೊತ್ತಿರೋದಿಲ್ಲ.
ಹೌದು.
ಮಾಡಿರೋರ ಹತ್ರ ಇನ್ಫಾರ್ಮೇಶನ್ ಇರುತ್ತೆ. ಇದಕ್ಕೂ ಕೂಡ ನಾವು ಖಂಡಿತ ಸಪೋರ್ಟ್ ಮಾಡ್ತೀವಿ. ಒಂದ್ಸತಿ ನಮ್ಮ ಹತ್ರ ಬಂದ್ಮೇಲೆ ನಿಮ್ ಮನೆಗೆ ನಾವು ಏನೇ ಆದ್ರೂ ಸಪೋರ್ಟ್ ಮಾಡೇ
ಅಂದ್ರೆ ಯಾವಾಗ ಬೇಕಾದ್ರೂ ಮಾಡ್ತೀರಾ ಅಥವಾ ಇಷ್ಟು ವರ್ಷ ವಾರಂಟಿ ಅಂತ ಏನಾದ್ರು ಕೊಡ್ತೀರಾ ಹೇಗೆ?
ನೋಡಿ, ವಾರಂಟಿಲಿ ಇದ್ದಾಗ ನಿಮ್ಗೆ ಕವರ್ ಆಗಿರುತ್ತಲ್ಲ, ಅದ್ರಲ್ಲಿ ನಾವು ಫ್ರೀ ಸರ್ವಿಸಸ್ ಮಾಡ್ಕೊಡ್ತೀವಿ. ಔಟ್ಸೈಡ್ ವಾರಂಟಿ ಹೋಗಿದ ತಕ್ಷಣ ನಿಮ್ಗೆ ಸಪೋರ್ಟ್ ಬೇಕೇ ಬೇಕು. ನಾವು ಕೈ ಎತ್ಕೊಂಡು ನಮ್ಗೆ ಅದು ಗೊತ್ತಿಲ್ಲ ಅಂತ ಹೇಳಕ್ಕಾಗಲ್ಲ.
Okay.
ಅದಂತೂ ನಮ್ದು ಲಾಂಗ್ ಟರ್ಮ್ ವಿಷನ್ ಇರೋದ್ರಿಂದ ನಾವು ಖಂಡಿತ ನಿಮ್ಗೆ ಎನಿ ಟೈಮ್ ನಮಗೆ ಕಾಲ್ ಮಾಡಿ ನಿಮ್ಗೆ ಸಪೋರ್ಟ್ ಅಸಿಸ್ಟೆನ್ಸ್ ಅಂತೂ ಇದ್ದೇ ಇರುತ್ತೆ. ನೀವು ಇಲ್ಲ ಅಂದ್ರೆ ನೀವು ಒಂದು ರಿವ್ಯೂ ಬರೆದ್ರು ಸಾಕು, ನಮ್ಗೆ ಕಂಪನಿ ಕೆಟ್ಟ ಹೆಸರು ಬರುತ್ತೆ. ನೀವು ನಮ್ಮನ್ನ ಬೈಕೊಳ್ಳೋಕೋಸ್ಕರ ಮಾಡಿಲ್ಲ, ನೀವು ನಮ್ಗೆ ದುಡ್ಡು ಕೊಟ್ಟಿದ್ದೀರಾ.
ಹೌದು
ನನ್ಗಿರೋ ವಿಷನ್ ಬಂದು ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡ್ಬೇಕು, ಸರ್ವಿಸ್ ಕೊಡ್ಬೇಕು.
True.
ಅವಾಗೇ ಒಂದಿಬ್ರು ಕಸ್ಟಮರ್ಗೆ ಅವರು ಹೇಳ್ತಾರೆ, ನಾವು ಪಾಸಿಟಿವ್ ಆಗಿ ಬೆಳಿತೀವಿ. ಇದು ನಮ್ಮ ಕಂಪ್ನಿ ವಿಷನ್ ಆಗಿರುತ್ತೆ.
ಇದರಲ್ಲಿ ಮುಖ್ಯವಾಗಿ ನಮಗೆ ಸೆಂಟಿಮೆಂಟ್, ಎಮೋಷನ್ಸ್ ಅಂತ ಬಂದಾಗ ವಾಸ್ತು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ವಾಸ್ತು ಪ್ರಕಾರನೇ ಬೇಕು ಅಂತ ಕೇಳೋರೆ ನಮ್ಮಲ್ಲೆಲ್ಲ ಜಾಸ್ತಿ. ಅದನ್ನ ಹೇಗೆ ಫುಲ್ಫಿಲ್ ಮಾಡ್ತೀರಾ?
ಮೇಡಮ್, ನನ್ನ ಪ್ರಕಾರ ವಾಸ್ತು ಅಂದ್ರೆ ನೇಚರ್ ಜೊತೆ ನಾವ್ ಹೆಂಗ್ ಬ್ಲೆಂಡ್ ಆಗ್ತೀವಿ ಅದೇ ವಾಸ್ತು, ರಿಯಲ್ ವಾಸ್ತು. ಅಂದ್ರೆ ತುಂಬಾ ಹಳೆ ಕಾಲದಲ್ಲೆಲ್ಲ ನೀವು ನೋಡಿದಾಗ ಮ್, ನಾವು ಋಷಿ ಮುನಿಗಳಿಂದ ಬಂದಿರೋಂಥದ್ದು. ಓಕೆ, ನಾವು ವಾಸ್ತು ಅನ್ನೋದು ತುಂಬಾನೇ ಪ್ರಾಮುಖ್ಯತೆ ಇರೋಂಥ ಸಬ್ಜೆಕ್ಟು. ಆದ್ರೆ ಕಲ್ಮಶತೆ ಜಾಸ್ತಿ ಆಡ್ ಮಾಡ್ಬಿಟ್ಟಿದೀವಿ. ಕೆಲವೊಬ್ರು ಅನ್ಕೊಂಡಿದ್ದಾರೆ ವಾಸ್ತು ಅನ್ನೋದು ಮೂಢನಂಬಿಕೆ ಅಂತ. ನಾವು ಪ್ರಾಪರ್ ಆಗಿ ವಾಸ್ತು ಮಾಡಿದ್ರೆ ಆ ಎನರ್ಜೀಸ್ನೆಲ್ಲ ನಮ್ಮ ಬಿಲ್ಡಿಂಗ್ ಒಳಗೆ ತರ್ಬೋದು. ಬಟ್ ಟು ಬಿ ಲಿಟ್ರಲಿ ಹೇಳ್ತೀನಿ, ಈಗಿನ ಕಂಡೀಷನ್ಸ್ ಅಲ್ಲಿ ನಮ್ಗಿರೋ ನಾಲೆಡ್ಜು ಆ ರೀತಿ ಮೆಚುರಿಟಿ ಇಲ್ಲ. ನಾವು ಅದನ್ನ ಫಸ್ಟ್ ಅಕ್ಸೆಪ್ಟ್ ಮಾಡಬೇಕು.
ಈಗ ಎಲ್ಲಾ ಮೂಲೆಗಳಲ್ಲೂ ಒಂದೊಂದು ಇಟ್ಬಿಟ್ರೆ ಸರಿ ಹೋಗುತ್ತಾ ಅನ್ನೋದು ಅಲ್ಲ.
Correct, correct.
ಇದರಲ್ಲಿ ತುಂಬಾ ಇದೆ. ಮನ್ಸಿನ ವಾಸ್ತು ಏನು, ನಾವ್ ಯಾವ ರೀತಿ ಇರ್ತೀವಿ.
Hmm
ಸಿಂಪಲ್ ಅಂದ್ರೆ ಎಲ್ಲಾ ವಾಸ್ತು ಮಾಡಿಸ್ಬಿಟ್ಟು ಮನೆಯೆಲ್ಲ ನೀವು ಕಸದ ತರ ಇಟ್ಕೊಂಡ್ರೆ ವರ್ಕ್ ಆಗಲ್ಲ.
hmm true.
Cleanliness ಕೂಡ ತುಂಬಾ ಇಂಪಾರ್ಟೆಂಟ್. ಈ ತರ ಒಂದ್ ಆಸ್ಪೆಕ್ಟ್ ಅಲ್ಲಿ ವಾಸ್ತು ಆಗೋದಿಲ್ಲ.
Hmm hmm hmm
ಅದಕ್ಕೆ ಸಿಂಪ್ಲಿಫೈಡ್ ಆಗಿ ಹೇಳ್ಬೇಕಂದ್ರೆ ನೀವ್ ಹೆಂಗೆ ನೇಚರ್ ಜೊತೆ ಬ್ಲೆಂಡ್ ಆಗ್ತೀರಾ, ನಿಮ್ಮ ಮನೇಲಿ ಪಾಸಿಟಿವ್ ಫೀಲಿಂಗ್ಸು, ಪಾಸಿಟಿವ್ ಎನರ್ಜೀಸ್ ನಿಮ್ಗೆ ಅನ್ನಿಸ್ತಾ ಇದ್ಯಾ, ಅದು ನನ್ನ ಉದ್ದೇಶ.
hmm exactly. ಹೌದು. ಹ್ಮ್ ಹ್ಮ್
ನೀವು ಮನೆಗೆ ಹೋದ್ರೆ ನನ್ಗೊಂದು ಖುಷಿ ಆಗಿದೆ, ನನ್ಗೊಂದು ಪಾಸಿಟಿವ್ ಅಷ್ಟೇ.
ಹ್ಮ್
ಅದ್ ಬಿಟ್ರೆ ಈ ಮೂಲೆಯಲ್ಲಿ ಅದಿದ್ಯಾ ಅದಿದ್ಯಾ, ಯಾರೋ ಬಂದು ಹೇಳಿದ್ರು ಡಸ್ಟ್ಬಿನ್ ಇಲ್ಲಿ ಇಡಬಾರ್ದು, ಅದು ಹಂಗಿದ್ಯಾ, ಅದನ್ನೆಲ್ಲ ಬಿಡಿ. ನೀವು ಆ ಮನೆಯಲ್ಲಿ ಪಾಸಿಟಿವ್ ಆಗಿದ್ದೀರಾ, ನಿಮಗ್ ಸಾಕಷ್ಟು ಗಾಳಿ ಬೆಳಕು ನಿಮಗ್ ಬರ್ತಾ ಇದೆಯಾ.
ಹ್ಮ್ ಹ್ಮ್
ಎಲ್ಲಾ ವಾಸ್ತು ಮಾಡಿ ನನ್ಗೆ ಇಲ್ಲಿ ಗೋಡೆನೆ ಇದು ಮಾಡೋದಲ್ಲ, ಬ್ಲೆಂಡ್ ಮಾಡಬೇಕು.
ಹ್ಮ್
ಅದಕ್ಕೆ ಸಿಂಪಲ್ ಟೆಕ್ನಿಕ್ ಬಂದೇನು, ನಾರ್ತ್ ಮತ್ತೆ ಈಸ್ಟ್ ಅಲ್ಲಿ ನೀವೇನ್ ಹೇಳ್ತೀರಾ ದೇವ್ ಮೂಲೆ ಅಂತ ಹೇಳ್ತೀವಲ್ಲ, ನಾರ್ತ್ ಈಸ್ಟ್ ಕಾರ್ನರ್ ದೇವ್ ಮೂಲೆ, ಅಲ್ಲೇನು ಇಡಬಾರ್ದು ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದ್ರೆ ಬೆಳಗಿನ ಸೂರ್ಯಕಿರಣಗಳು ಚೆನ್ನಾಗಿ ಬರುತ್ತೆ.
ಹ್ಮ್ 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 ಹ್ಮ್
ಅದು ಓಪನ್ ಆಗಿ ಇಟ್ಟಷ್ಟು ನಿಮ್ಗೆ ತಂಪಾಗಿರೋ ಬೆಳಗ್ಗೆ ಇರುತ್ತಲ್ಲ, ಅದು ಹಾರ್ಶ್ ಸನ್ ಇರೋದಿಲ್ಲ ಅದು ನಿಮ್ಗೆ ಅಲ್ವಾ, ಅದು ಬರಬೇಕು.
ಎಸ್, ಓಕೆ. ಹ್ಮ್ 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 ಹ್ಮ್
ನಿಮ್ದು ಇವಾಗ ಒಲೆ ಬಂದು ಈಸ್ಟ್ಗೆ ಫೇಸಿಂಗ್ ಮಾಡಿ ಅಂತ ಯಾಕಂತೀವಿ, ಸ್ವಲ್ಪ ಸೂರ್ಯಂದು ಬರ್ಲಿ ಒಳಗಡೆ, ಅದನ್ನ ನೋಡ್ಕೊಂಡು ನೀವು ಡಿಸೈನ್ ಮಾಡಿ.
ಹಾ, ಕರೆಕ್ಟ್.
ಈ ತರದ್ದು ಎಲ್ಲಾ ಮೂಲೆನೂ ಇದೆ, ಕುಬೇರ್ ಮೂಲೆ ಅಂತಿದೆ, ವಾಯು ಮೂಲೆ ಅಂತಿದೆ.
ಹ್ಮ್
ಅದೇನ್ ಬೇಸಿಕ್ ಬೇಕೋ ನಾವು ಖಂಡಿತ ನಾವು ಪ್ಲಾನ್ ಅಲ್ಲಿ ಇನ್ಕ್ಲೂಡ್ ಮಾಡಿರ್ತೀವಿ.
ಹ್ಮ್ ಹ್ಮ್
ಅದಕ್ಕೂ ಮೀರಿ ನಮಗ್ ಬೇಕಾಗಿರೋದು ಗಾಳಿ, ಬೆಳಕು, ವೆಂಟಿಲೇಷನ್.
ಎಕ್ಸಾಕ್ಟ್ಲಿ, ಕರೆಕ್ಟ್.
ಇದನ್ನ ನಾವ್ ಯಾವ ರೀತಿ ಬ್ಲೆಂಡ್ ಮಾಡ್ತೀವಿ ಅನ್ನೋದೇ ವಾಸ್ತು. ಇದ್ರಲ್ಲಿ ಆಯಾ ಇದೆ, ತುಂಬಾ ಇದೆ, ಬಟ್ ಪ್ರಾಪರ್ ಆಗಿ ತಿಳ್ಕೊಂಡು ಮಾಡ್ಬೇಕು.
ಹ್ಮ್ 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 ಹ್ಮ್
ಆ ನಾಲೆಜು ತಿಳ್ಕೊಳೋರ್ಗೂನು ಹೇಳ್ಕೊಡಕ್ಕೂ ಯಾರು ಇಲ್ಲ.
ಹ್ಮ್
ಈ ತರ ಸಣ್ಣ ಸಣ್ಣ ಬಿಲ್ಡಿಂಗ್ ಅಲ್ಲಿ ಮಾಡ್ಕೊಳಕ್ಕೂ ಬಹಳ ಪ್ರಾಬ್ಲಮ್ಸ್ ಇದೆ, ಪ್ರಾಕ್ಟಿಕಲಿ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಶಾಸ್ತ್ರದ ಪ್ರಕಾರ, ಆಯುಧ ಪ್ರಕಾರ ಹೋದ್ರೆ ಅರ್ಧ ಇಂಚು ನೀವು ವ್ಯತ್ಯಾಸ ಮಾಡಿದ್ರೆ ಎನರ್ಜಿಸೇ ಡಿಫ್ರೆಂಟ್ ಆಗುತ್ತೆ.
ಆ
ಅಷ್ಟು ಪ್ರಿಸಿಷನ್ ಅಲ್ಲಿ ನಾವು ಇವತ್ತು ಮಾಡ್ತೀವಾ, ನಮ್ಮಲ್ಲಿ ಆ ಕೆಪಾಸಿಟಿ ಇದೆಯಾ, ಅದನ್ನೆಲ್ಲ ನೀವು ನೋಡಿ ನನ್ನ ಕನ್ಕ್ಲೂಷನ್ ಏನಂತ ಬಂದ್ರೆ, ವಾಸ್ತು ಕರೆಕ್ಟ್ ಆಗಿದ್ಯಾ, ನೀವು ಆ ಮನೇಲಿ ಪಾಸಿಟಿವ್ ಆಗಿದ್ದೀರಾ, ನಿಮ್ಗೆ ಆ ಎನರ್ಜಿಸ್ ಫೀಲ್ ಆಗ್ತಾ ಇದೆಯಾ, ಖುಷಿಯಾಗಿದ್ದೀರಾ, ಅದೇ ಪರ್ಫೆಕ್ಟ್ ವಾಸ್ತು ಮನೆ.
ಹ್ಮ್ ಓಕೆ, ಹೌದು. ಹ್ಮ್ ಎಸ್, ಹೌದು.
ನೀವು ಖುಷಿ ಇಲ್ಲದೆ ಬೇಜಾರ್ ಮಾಡ್ಕೊಂಡಿದ್ದೀರಾ ಅಂದ್ರೆ ಅದು ವಾಸ್ತು ಮನೆ ಅಲ್ಲ, ಎಲ್ಲೋ ತಪ್ಪಾಗಿದೆ.
ಕರೆಕ್ಟ್, ಹೌದು.
ಅದು ಮನ್ಸೊಳಗಿರ್ಬೋದು ಅಥವಾ ಫಿಸಿಕಲಿ ನಾವು ಮಾಡೋದ್ರಲ್ಲಿರ್ಬೋದು, ಎರಡನ್ನೂ ಸರಿ ಮಾಡ್ಕೋಬೇಕು.
ಕರೆಕ್ಟ್, ಹೌದು. ಹ್ಮ್ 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 ಹ್ಮ್
ಇದು ನನ್ನ ವಾಸ್ತು ಪರ್ಸ್ಪೆಕ್ಟಿವ್ ಅಂತ ಆಗತ್ತೆ. ಬಟ್ ಬೇಸಿಕ್ ವಾಸ್ತು ಏನಿದೆ ಖಂಡಿತ ನಾವು ಅದನ್ನ ಇನ್ಕ್ಲೂಡ್ ಮಾಡೇ ಮಾಡಿರ್ತೀವಿ.
ವೆರಿ ನೈಸ್ ಸರ್, ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರಿ ವಾಸ್ತು ಅಂದ್ರೆ. ಯಾಕಂದ್ರೆ ತುಂಬಾ ಜನಕ್ಕೆ ಅದೊಂದು ಇರುತ್ತೆ, ಅಯ್ಯೋ ನಾವ್ ಹೇಗೋ ಕಟ್ಟಿಸ್ಬಿಟ್ವಿ ಮನೆ, ಅದಕ್ಕೆ ತೊಂದರೆ ಆಗಿದೆ ಅಂತ. ತುಂಬಾ ಚೆನ್ನಾಗಿ ಹೇಳಿದ್ರಿ. ಇನ್ನು ನೀವಾಗ್ಲೇ ಹೇಳ್ತಾ ಇದ್ರಿ ಹೊಸ ಹೊಸದಾಗಿ ಕೇಳ್ತಾ ಇರ್ತಾರೆ, ಹೊಸ ಹೊಸ ಮೆಟೀರಿಯಲ್ಸ್ ಬರ್ತಿರುತ್ತೆ ಅಂತ. ಸೊ ನೀವು ಅಪ್ಡೇಟ್ ಆಗ್ತಾನೆ ಇರ್ಬೇಕಾಗತ್ತೆ. And you mentioned V R ಅಂತ ಹೇಳಿದ್ರಿ, three sixty degree V R ಮಾಡ್ತೀರಿ.
ಹೌದು ಹೌದೌದು.
ಸೊ ಏನಿದೆಲ್ಲ, ಸೊ ಜನಕ್ಕೆ ಅರ್ಥ ಆಗಲ್ಲ, ಇದನ್ನ ಅರ್ಥ ಆಗೋ ತರ ಹೇಳಿ ಅಂತ.
ಓಕೆ ಓಕೆ ಈಗ ನೀವೇ ನೋಡ್ತಿದ್ದಂಗೆ ನಾವು ಆ, ಹಳೆ ಸೆಲ್ ಫೋನಿಂದ ಅಪ್ಡೇಟ್ ಆಗ್ತಾ ಬರ್ತಾ ಇದೀವಲ್ವಾ.
ಹ್ಮ್
ಫಸ್ಟ್ ಫೋನು ಇರಲಿಲ್ಲ, ಟೆಲಿಫೋನ್ ಥರ ಇತ್ತು, ಅದಕ್ಕೂ ಮುಂಚೆ ಏನೇನೋ ಇತ್ತು ಅನ್ಕೊಳ್ಳಿ. ಆಮೇಲೆ ಮೊಬೈಲ್ ಬಂತು, ಈಗ ಅಪ್ಡೇಟೆಡ್ ಬಂದಿದೆ, ಈಗ ಸ್ಕ್ರೀನ್ ಬಂದಿದೆ, ಐಪ್ಯಾಡ್ ಬಂದಿದೆ, ಲ್ಯಾಪ್ಟಾಪ್ ಬಂದಿದೆ. ಇದರ ನೆಕ್ಸ್ಟ್ ಡಿವೈಸ್ ಬಂದು we are, virtual reality ಅಂತ ಹೇಳಿ ಹೆಡ್ಸೆಟ್ಸ್ ಇದೆ, we are headset ಅಂತ.
ಹ್ಮ್ ಹ್ಮ್
ನೀವೀಗ ನೋಡಿದ್ರೆ ಆ ನಮ್ಮ ಸ್ಪೆಕ್ಟಕಲ್ಸ್ ಅಲ್ಲೇ ನಿಮಗೆ ಹಾಲೋಗ್ರಾಮ್ ಉಪಯೋಗಿಸಿ ಅಲ್ಲ ನೋಡಿರ್ತೀರಲ್ಲ, ಸಣ್ಣ ಸಣ್ಣ ಅದರಲ್ಲಿ ಅದು ಇನ್ನೊಂಚೂರು ಹಳೇದು ಬಂದು we are virtual ಮಾಡಲ್ ಅಂತ.
ಕರೆಕ್ಟ್. ಹ್ಮ್ ಓಕೆ.
ಇವಾಗ ನೀವು ನೋಡ್ತಾ ಇದ್ದೀರಾ, ಇದು ಬಂದು ಫಿಸಿಕಲ್ ವರ್ಲ್ಡ್ ಅಂತ ಅನ್ಕೊಳ್ಳಿ.
ಹ್ಮ್ ಹ್ಮ್
ವರ್ಚುವಲ್ ವರ್ಲ್ಡ್ ಅಂದ್ರೆ ನಿಮ್ಗೊಂದು ನಾವು ಒಂದು we are headset ಕೊಡ್ತೀವಿ, ಅದ್ರೊಳಗಡೆ ನಿಮಗೆ ಬೇರೆದೇ ಕಾಣುತ್ತೆ.
ಓಕೆ. ಹ್ಮ್
ಓಕೆ ಅಲ್ವಾ? ಅದು ನೀವು ಹಾಕೊಂಡಿತ್ತಂತನ ನೀವು ಫಿಸಿಕಲ್ ವರ್ಲ್ಡ್ ಬಿಟ್ಬಿಟ್ಟು ಆ ವರ್ಚುವಲ್ ಅಲ್ಲಿ ನಾವು ಇನ್ವಾಲ್ವ್ ಆಗಕ್ಕೆ ಸ್ಟಾರ್ಟ್ ಮಾಡ್ತೀರಾ.
ಎಸ್.
ನಿಮ್ಗೊಂದು ಐದು ಹತ್ತು ನಿಮಿಷ ಆದ್ಮೇಲೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಅದು ಸತ್ಯನಾ ಇದು ಸತ್ಯನಾ ಅಂತ.
<laughs> ಟ್ರೂ.
ಅದ್ರಲ್ಲಿ ನಾವೇನ್ ಮಾಡ್ತೀವಿ, ನೀವು ಮನೆ ಕಟ್ಸ್ಬೇಕಾಗಿರೋದನ್ನ ಅನ್ಕೊಂಡಾಗ ಕೆಲವ್ರಿಗೆ ಅರ್ಥ ಆಗಲ್ಲ, ಹೆಂಗ್ ಕಾಣ್ತಾ ಇದೆ, ನಾನು ಇಲ್ಲಿ ಕೂತ್ರೆ ಯಾವ ರೀತಿ ಇರುತ್ತೆ, ಸೋಫಾ ಎಷ್ಟು ದೂರದಲ್ಲಿದೆ, ಬೆಡ್ರೂಮ್ ಎಷ್ಟು ದೂರದಲ್ಲಿದೆ, ನನಗೆ ವಾರ್ಡ್ರೋಬ್ ಯಾವ ರೀತಿ ಬರುತ್ತೆ ಅಂತ ಟೂ ಡಿ ಮತ್ತೆ ವಿಜುವಲ್ ಮಾಡಿದಾಗ ಅವ್ರಿಗೆ ಅರ್ಥ ಆಗಲ್ಲ.
ಹಾ.
ಇದನ್ನ ನಾವು ಬಳಸೋದ್ರಿಂದ ಏನಾಗುತ್ತೆ, ಎಕ್ಸಾಕ್ಟ್ಲಿ ನಾವ್ ಇವಾಗ ಒಂದು ಇಲ್ಲಿ ನೋಡ್ತಾ ಇದೀರಲ್ಲ ಸೆಟಪ್, ಅದನ್ನ ನಾವು ಅದ್ರೊಳಗಡೆ ವಿಜುವಲೈಸ್ ಮಾಡಿಸ್ತೀವಿ.
ಹ್ಮ್. ಹಾ ಹಾ. ವಾವ್. ಹಾ.
ಇದನ್ನ we are world ಅಂತ ಹೇಳ್ತೀವಿ. ಈ ಮಾಡಿಸಿದಾಗ ಅವ್ರಿಗೆ ಡಿಸಿಷನ್ ಮೇಕಿಂಗ್ ಈಸಿ ಆಗುತ್ತೆ.
ಹ್ಮ್ ಹ್ಮ್. ಕರೆಕ್ಟ್, ಹೌದು. ಹ್ಮ್ ಹ್ಮ್ ಹ್ಮ್
ಓ ನನ್ಗಿಷ್ಟು ಸಾಕಾಗತ್ತಾ, ಓ ಈ ತರ ಕಾಣ್ತಾ ಇದೆಯಾ ಅಂದ್ರೆ ನಾವು ಏನಾದ್ರೂ ಚೇಂಜಸ್ ಮಾಡಿಸ್ಬೇಕಾ, ಸ್ವಲ್ಪ ಅರ್ಥ ಆಗುತ್ತೆ ಅವ್ರಿಗೆ. ಮುಂದೆ ಬರ್ತಾ ನೀವು ನಡ್ಕೊಂಡು ಹೋದ್ರೆ ಮನೆ ಒಳಗಡೆ ನಡೆಯೋ ತರನು ಮಾಡ್ಬೋದು.
ಹ್ಮ್
ಸ್ವಲ್ಪ ಅದಕ್ಕೆ ಎಕ್ವಿಪ್ಮೆಂಟ್ ಬೇಕು, ಒಂಚೂರು ಜಾಗ ಬೇಕು.
ಹ್ಮ್ ಹ್ಮ್.
ಸದ್ಯಕ್ಕೆ ನಾವು ಟು ಅಂದ್ರೆ ಸ್ಟಾಗ್ನೆಂಟ್ we are ಏನಿದೆಯಲ್ಲ ನಿಂತ್ಕೊಂಡು ಮಾಡೋಂಥದ್ದನ್ನ ಮಾಡ್ಕೊಡ್ತಾ ಇದೀವಿ.
ಓ.
ಇನ್ನೊಂದು ಸ್ವಲ್ಪ ಟೈಮಲ್ಲೇ ನಾವು ಒಂದು ಸ್ಟುಡಿಯೋನು ಮಾಡ್ತಾ ಇದೀವಿ. ಎಲ್ಲಿ ಅಂದ್ರೆ ನಿಮ್ಗೆ ಫ್ಲೋರ್ ಮ್ಯಾಪ್ ಇರುತ್ತೆ, ನೀವು ನಡ್ಕೊಂಡು ಹೋಗ್ತಾ ಇದ್ರೆ ನೀವು ಮನೆ ಒಳಗಡೆ ಏನ್ ನಡೀತೀರಾ ಅದೇ ಫೀಲಿಂಗು ಬರುತ್ತೆ.
ಹಾ. ವಾವ್.
ಇನ್ನು ವರ್ಚುವಲ್ ವರ್ಲ್ಡ್ ಅದನ್ನ ತೆಗ್ದಾಗ ಮತ್ತೆ ಫಿಸಿಕಲ್ ವರ್ಲ್ಡ್ಗೆ ಬರ್ತೀರಾ.
ಓಕೆ. ಓ.
ಇದು we are ಅಂದ್ರೆ ಆ ಫೆಸಿಲಿಟೀಸ್ ಕೂಡ ಬಳಸ್ಕೋಬಹುದು, so that to make better decisions on designing.
ಹಾ.